ನೋಡಿ, ಇದು ದಾಸವಾಳ ಹೂವಿನ ಕಷಾಯ. ಇದು ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ, ಲಿವರ್ ಸಮಸ್ಯೆ ಇದ್ದರೆ ಇದು ಕ್ಯೂರ್ ಮಾಡುತ್ತೆ. ಈಗ ನೋಡ್ತಾ ಇದ್ರಲ್ಲ, ಇದು ದಾಸವಾಳ ಗಿಡ, ದಾಸವಾಳದ ಹೂವು. ಈ ಹೂವನ್ನ ಕಿತ್ಕೊಂಡು ಈ ಥರ ಬಿಡಿಸ್ಕೋಬೇಕು. ಕ್ಲೀನಾಗಿ ಬಿಡಿಸ್ಕೊಂಡು ನೀರಿನಲ್ಲಿ ಚೆನ್ನಾಗಿ ಶುದ್ಧಿ ಮಾಡಬೇಕು. ನಿಮಗೆ ತೋರ್ಸೋಕ್ಕೆ ಅಂತ ಒಂದು 3 ಹೂವು ಕಿತ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಶುದ್ಧಿ ಮಾಡಿಕೊಂಡು ಒಂದೆರಡು ಗ್ಲಾಸ್ ನೀರಿಗೆ ಇದನ್ನು ಹಾಕಬೇಕು. ಹೀಗೆ ಹಾಕಿ ಕುದಿಯೋಕ್ಕಿಡಬೇಕು. ಚೆನ್ನಾಗಿ ಅದನ್ನು ಬೈಲ್ ಮಾಡಬೇಕು, ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿ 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 ಅದು ಬಣ್ಣ ಬಿಡ್ತಾ ಹೋಗುತ್ತೆ. ಚೆನ್ನಾಗಿ ಬಣ್ಣ ಬಿಡಬೇಕು. ಬಣ್ಣ ಬಿಡೋದ್ವರೆಗೂ ಚೆನ್ನಾಗಿ ಕುದಿಸಬೇಕು. ಇದ್ರ ಜೊತೆಗೆ ಸ್ವಲ್ಪ ಪುದೀನ ಹಾಕ್ಬೋದು. ಪುದೀನ ಸೊಪ್ಪು ಮತ್ತು ಬೆಲ್ಲ ಮಿಶ್ರಣ ಮಾಡಿ ತಗೋಬೋದು.
ಬರ್ತದೆ. ಇದು ದಾಸವಾಳ ಹೂವಿನ ಕಷಾಯ. ಕಷಾಯ ಅನ್ನೋದಕ್ಕಿಂತ ಇದು ಟೀ ಅಂದ್ಕೊಳ್ಳಿ. ಡಿಕಾಕ್ಷನ್ ಹಾಲು ಹಾಕಿದರೆ ಕಾಫಿ ಆಗುತ್ತೆ. <laughs> ತುಂಬ ಚೆನ್ನಾಗಿದೆ. ಇದನ್ನು ಕುಡಿಯೋದ್ರಿಂದ ಕ್ಯಾನ್ಸರ್ ಸೆಲ್ಗಳಿದ್ರೂ ನಮ್ಮ ದೇಹದಲ್ಲಿ ಬ್ಯಾಕ್ಟೀರಿಯಾಗಳಿದ್ದರೆ ಕ್ಯೂರ್ ಮಾಡ್ತಾ ಹೋಗುತ್ತೆ. ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ಕ್ಯೂರ್ ಮಾಡುತ್ತೆ ಇದು. ಕ್ಯಾನ್ಸರ್ ಸೆಲ್ಗಳಿದ್ದರೆ ಕ್ಯೂರ್ ಮಾಡುತ್ತೆ. ತುಂಬ ಒಳ್ಳೆಯದು ಈ ದಾಸವಾಳದ ಹೂವಿನ ಕಷಾಯ. ಡೈಲಿ ಒಂದೊಂದು ಹೂವು ತಿಂದರೂ ತುಂಬ ಒಳ್ಳೆಯದು. ಮತ್ತು ದೇಹನ ತಂಪು ಮಾಡುತ್ತೆ ಇದು. ದೇಹನ ತಂಪು ಮಾಡುತ್ತೆ, ತುಂಬ ಒಳ್ಳೆಯದು. ದೇಹದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕ್ಯೂರ್ ಮಾಡ್ತಾ ಹೋಗುತ್ತೆ. ಇವನ್ನೆಲ್ಲ ನಾವು ತೊಗೊಳ್ಬೇಕು, ಇವೆಲ್ಲ ಕುಡಿಬೇಕು, ತುಂಬ ಒಳ್ಳೆಯದು.
ಎಲ್ಲರೂ ಕುಡೀರಿ, ಒಂದೊಂದು ಗ್ಲಾಸ್ ಕುಡೀರಿ, ಜಾಸ್ತಿನೇ ಕುಡೀರಿ.
Sure to subscribe to our channel to stay connected with this incredible journey. Click the subscribe button below.